ನಮಸ್ಕಾರ ಎಲ್ಲರಿಗೂ. ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಕೇಳ್ತಾ, ಡಿಪಾರ್ಟ್ಮೆಂಟ್ ಅವರು ನೀವು ಅಪ್ಡೇಟ್ಸ್ ಕೊಟ್ಟರೆ ನಾವು ಅದಕ್ಕೆ ತಕ್ಕಾಗೆ ಏನು ಪ್ರಶ್ನೆ ಬರೀ ಎಲ್ಲ ನಂಬರ್ಸ್ನ ಓದೋದು ಬೇಡಿ, ಅಂದರೆ ಸಮ್ಮರಿ ಕೊಡಿ ಸಾಕಷ್ಟೇ. ಸಮಸ್ಯೆಗಳೇನಿದೆ ಅದ್ರ ಬಗ್ಗೆ ನಾವು ಗಮನ ಹರಿಸಕ್ಕೆ ಏನು ಮಾಡಬೇಕು ಅಂತ ನಮಗೆ ಅದೇನಾದ್ರೂ ಇದ್ರೆ ಅದ್ರದ್ದು ಬಗ್ಗೆ ಮಾಹಿತಿ ಕೊಡಿ. ಅದನ್ನ ಮೊದಲನೇದಾಗಿ ನೀವು ಅಲ್ಲಿಂದ ಶುರು ಮಾಡಿ. ಯಾರು ಆರೋಗ್ಯ ಫಸ್ಟ್ ಇದೆ, ಆರೋಗ್ಯದವರು ಫಸ್ಟ್ ಶುರು ಮಾಡಿ.
ಆರೋಗ್ಯ ಇಲಾಖೆಯಿಂದ ಯಾರು ಬಂದರು? PHO.
ಮೊದಲನೇದಾಗಿ ಎಲ್ಲ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದೀರಾ? ಇದ್ದೀರಾ ಎಲ್ಲ?
ಅಟೆಂಡೆನ್ಸ್ ಕೊಟ್ಟಿದ್ದೀವಿ ಸರ್, ಯಾರು ತಗೊಂಡು.
ಬುಕ್ಲೆಟ್ ಕೊಡಿ ಪ್ರೆಸ್ ಅವ್ರಿಗೆ. ಮಾತಾಡಿ ಮಾತಾಡಿ.
ಸರ್ ನಮಸ್ಕಾರ ಸರ್. ಮೇಲ್ಕೋಟೆ ಸರ್, ಇಲ್ಲಿ ನಮ್ಮ 6 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದೆ ಸರ್. ಆರಿದ್ದಾವೆ ಸರ್ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು. ಅವು ಸಮರ್ಪಕವಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾವೆ ಸರ್. ಅದು ಒಂದು CSC ಸಮುದಾಯ ಆರೋಗ್ಯ ಕೇಂದ್ರ ಶಿವಳ್ಳಿ ಒಂದು ಬಿಟ್ಟರೆ ಚಂಗಾಲು, ಹೊಳಲು, ಗೊರವಾಲೆ, ಮುದ್ಗಲ್ದೂರು, ಜಿ ಮಲ್ಲಿಗೆರೆ ಈ ಸಂಸ್ಥೆಗಳಿದ್ದಾವೆ ಸರ್.
ಆ ಕಡೆ ಡಾಕ್ಟರ್ಗಳಿದ್ದಾರಾ?
ಇದ್ದಾರೆ ಸರ್, ಡಾಕ್ಟರ್ ಇದ್ದಾರೆ ಸರ್.
ನಮಗೆ ಶಿವಳ್ಳಿಯಿಂದ ಸುಮಾರು ಕಂಪ್ಲೇಂಟ್ ಬರುತ್ತೆ, ಡಾಕ್ಟರ್ಗಳು ಸರಿಯಾಗಿ ಅಟೆಂಡ್.
ಹಾಂ, ಪಂಚಾಯತಿ ಅಂತ ಮಾಡ್ತಾ ಇದೀವಿ ಸರ್. ಈಗಾಗಲೇ 6 ಪಂಚಾಯತಿ ಕ್ಷಯಮುಕ್ತ ಪಂಚಾಯತಿಗಳಾಗಿದೆ. ಆ ಥರ ಪಂಚಾಯತಿ ಲೆವೆಲನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಮಾಡ್ತಾ ಇದೀವಿ ಸರ್.
ಆಮೇಲೆ ಚಂದ್ಗಾಲಲ್ಲಿ PHCಗೆ ಜಾಗ ಗುರುತು ಮಾಡಿದ್ವಿ, ಏನಾಯ್ತು?
ಆಯ್ತು, 2 ಎಕರೆ ಕೊಡ್ತೀವಿ, ಅದು ಜಾಗ ಕೊಟ್ಟಿದ್ದೀವಿ ಸರ್.
ಹಾ, ಏನ್ ಕೊಟ್ಟಿದ್ದೀರಿ?
ಪ್ರಪೋಸಲ್ ಕಳಿಸಿದ್ದೀವಿ, ಗುರುತುಪಡಿಸ್ಕೊಟ್ರಲ್ಲ ಸರ್ ತಾವೇ.
ಜಾಗ ಕೊಟ್ಟಿದ್ದೀವಿ, ಅದು ಮಾಡ್ತಿದ್ದೀರಾ?
ಹೌದು ಹೌದು ಸರ್, ಹೌದು ಸರ್. ಅಂಗನವಾಡಿಯಲ್ಲಿ ಮಕ್ಕಳು ತೂಕ ಹಾಕೋದು, ಹೈಟು ವೇಟ್ ಎಲ್ಲ ಇದು ಮಾಡಿ, ಮತ್ತೆ ಅಂಗನವಾಡಿ ಮಕ್ಕಳು ಚೆಕಪ್ ಇದೆ ಸರ್.
ಹಾ, ನಮ್ಮ ಸ್ಟೇಟಲ್ಲಿ ಎಷ್ಟನೇ ಪ್ಲೇಸಲ್ಲಿ ಇದ್ದೀವಿ ನಾವು? ಮಂಡ್ಯ ಜಿಲ್ಲೆ ಮ್ಯಾಲ್ನ್ಯೂಟ್ರಿಷನ್ ಬಗ್ಗೆ ನೋಡಿದ್ರೆ ಡಾಕ್ಟರ್ಗಳಿಲ್ಲ, ಮ್ಯಾಲ್ನ್ಯೂಟ್ರಿಷನ್ ಇಲ್ಲ, ಚೆಕ್ ಮಾಡ್ತಿದ್ದೀರಿ.
ಇಲ್ಲ ಸರ್, ಇಲ್ಲ. ಹೌದು ಸರ್, ಹೌದು ಸರ್. ಪ್ರತಿ ತಿಂಗಳು ರಿಪೋರ್ಟ್ ತೊಗೊಂಡು ಮೀಟಿಂಗ್ ಮಾಡ್ತಾರೆ ಸರ್. ಹಾಂ,
ಲಾಸ್ಟ್ 6 ಮಂತ್ಸ್ ನಿಮ್ಮ ಮೇಜರ್ ಹೆಲ್ತ್ ಇಶ್ಯೂಸ್ ಯಾವ್ದು ಕಂಡು ಬಂತು ನಮ್ಮ ಇದರಲ್ಲಿ ಜಿಲ್ಲೆಯಲ್ಲಿ?
ಲಾಸ್ಟ್ ಪ್ರಾಬ್ಲಮ್ ಆಗಿತ್ತು. ಆಗ ನಾವೆಲ್ಲ ಸರ್ವೆ ಮಾಡಿಸಿ ಎಲ್ಲ ಪ್ರಿಕಾಷನ್ ಮೆಜರ್ಸ್ ತಗೊಂಡು ಈಗ ಯಾವುದು ತೊಂದರೆ ಇಲ್ಲ sir.
Thank you.
Thank you. ಖಾತೆ ಮಾಡಿಕೊಟ್ರೆ ಅದಾಗಿದೆ ಸರ್, ನಾವು ಕಳ್ಸ್ಕೊಟ್ಟಿವಿ ಸರ್.
ಖಾತೆನೂ ಆಗಿದೆ, ಎಲ್ಲ ಆಗಿದೆ.
ಸರ್
ಎಷ್ಟು ದಿವಸ ಆಯ್ತಾಗಿ ನಮ್ಮ ಖಾತೆ ಮಾಡೋ ಒಂದು ವರ್ಷ ಆಯ್ತು.
ಸ್ಟೇಟಿಂದ ಪರ್ಮಿಷನ್ ಬರ್ಬೇಕಲ್ಲ ಸರ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ.
ಏನಕ್ಕೆ
ಹೌದು ಸರ್, ಹೌದು ಸರ್, ಖಂಡಿತ ಸರ್.
ಕಳಿಸಿದ್ದೀರಾ ನೀವು? ಗ್ಯಾರಂಟಿ? ಇವಾಗ ತಾನೇ ಖಾತೆ ಆಗಿಲ್ಲ ಅಂತ ಹೇಳ್ತಿದ್ದೀರಿ.
ಅಲ್ಲ, ಖಾತೆ ಆಗಿ ಅವರು ಇನ್ನೂ ನಮಗೆ ತಲುಪಿಸಿಲ್ಲ ಸರ್. ಅವರು ಡಾಕ್ಟ್ರು ಖಾತೆ ಮಾಡಿಕೊಟ್ರು, ಖಾತೆ ಆಗಿಲ್ಲ ಅಂತ ಕಾಣ್ತದೆ ನಾವು.
ಖಾತೆ ಆಗಿದೆ. ಖಾತೆ ಅವರು ಆಫೀಸಿಲ್ಲ, 2 ಎಕರೆ ಇದೆ.
ಹಾಂ,
PHCಗಂತ ರಿಸರ್ವ್ ಆಗಿ ಖಾತೆ ಆಗಿ ಕಳೆದ ಒಂದು 5-6 ತಿಂಗಳ ಮೇಲೆ ಆಗಿದೆ.
ಅದು ಕೂಡಲೇ ನಾನು ಪರಿಶೀಲನೆ ಮಾಡಿ ತಮಗೆ ತಿಳಿಸ್ತೀನಿ ಸರ್.
ನನಗೆ ಇನ್ಫಾರ್ಮೇಶನ್ ಕೊಡ್ಬೇಕು ನಾಳೆ ನೀವು.
ಯಾವ ಇದೆ? ಆಯ್ತು ಸರ್, ಆಯ್ತು, ಅದರ ವಿಚಾರ ತಿಳಿಸ್ಕೊಡ್ತೀನಿ.
Okay, next.
Thank you sir.
ನಮಸ್ತೆ ನಮಸ್ತೆ ಸರ್. ನಮ್ಮಲ್ಲಿ ಈಗಾಗಲೇ ಟೆಕ್ಸ್ಟ್ ಬುಕ್ ಮತ್ತು ಸಮವಸ್ತ್ರ ವಿತರಣೆ ಮಾಡಿದ್ದೀವಿ ಸರ್. ಮೇಲುಕೋಟೆಗೆ ಸಂಬಂಧಪಟ್ಟ ಹಾಗೆ ಕಾನ್ಸ್ಟಿಟ್ಯೂನ್ಸಿ ಸಂಬಂಧಪಟ್ಟ 75 ಸ್ಕೂಲ್ಗಳು ಬರ್ತವೆ ಸರ್. ಅದರಲ್ಲಿ 9 13 ಹೈಸ್ಕೂಲ್ಸ್ಗಳು ಬರ್ತವೆ sir. Last year SSLC result ನಮ್ಮದು ಫಸ್ಟ್ ತಾಲೂಕಿಗೆ ಫಸ್ಟ್ ಇತ್ತು ಸರ್. ಈ ವರ್ಷ 79.26 ಇದೆ ಸರ್, ಸೆಕೆಂಡ್ ಪ್ಲೇಸು. ಆಮೇಲೆ 100% ಶಾಂತೇಶ್ವರ ಬೇವಕಲ್ಲು 100% ಇದೆ ಸರ್. ಇನ್ನೆಲ್ಲವೂ ಕೂಡ 95, 93 ಮೇಲೆ ಮತ್ತು 85 ಮೇಲೆ ಪರ್ಸೆಂಟೇಜ್ ತೊಗೊಂಡಿದ್ದಾರೆ ಸರ್. ಈಗಾಗಲೇ ನಾವು ಮಕ್ಕಳ ದಾಖಲಾತಿ ನಡೀತಾ ಇದೆ. ಮತ್ತು ಕೆಲವು ಕಡೆ ನಾವು ಅತಿಥಿಗಳನ್ನ ಕೊಟ್ಟಿದ್ದೀವಿ, ಮತ್ತು ಕೆಲವು ಕಡೆ ಹೆಚ್ಚುವರಿ ಆಗಿರೋದನ್ನ ಈಗ ಹೆಚ್ಚುವರಿ ಇವತ್ತು ನಾವು ಕ್ಲೋಸ್ ಮಾಡ್ತೀವಿ ಸರ್ ನಮ್ಮ ಇದರಲ್ಲಿ ಸಿಸ್ಟಮಲ್ಲಿ. ನಂತರ ಎಲ್ಲಿ ಹೆಚ್ಚು ಮಕ್ಕಳಿದ್ದಾರೆ ಅಲ್ಲಿ ನೋಡಿಕೊಂಡು ಆಗುತ್ತೆ. ಮತ್ತು ಟ್ರಾನ್ಸ್ಫರ್ ಪ್ರೋಸೆಸ್ಸು ಆಗ್ತಾ ಇದೆ ಸರ್. ಈಗಾಗಲೇ ಟೆಕ್ಸ್ಟ್ ಬುಕ್ಕು ಎಲ್ಲ ನಾವು ಕೊಟ್ಟಿದ್ದೀವಿ ಈಗಾಗಲೇ. ಆಮೇಲೆ ಪರೀಕ್ಷೆ 2 SSLC ಸಂಬಂಧಪಟ್ಟಾಗ ಆಗಿದೆ ಸರ್. ಅದಿನ್ನೂ ರಿಸಲ್ಟ್ ಬಂದಿಲ್ಲ, ಪರೀಕ್ಷೆ 3 ಆಗಬೇಕು ಸರ್.
ಸ್ಕೂಲ್ ಶುರುವಾಗಿ ಎಷ್ಟು 10 ದಿವಸ ಆಯ್ತಲ್ವಾ ಆಗಲೇ?
ಹೌದು ಸರ್, ಹೌದು ಸರ್. ಹೊರಗಡೆಯಿಂದ TC ಬರೋದು ಇರ್ತದೆ, ಹಾಗಾಗಿ ಅದೊಂದು
ಸೊ ನೀವು ಇಂಪ್ರೂವ್ ಮಾಡಲೇಬೇಕು ಅದನ್ನ.
ಮಾಡ್ತೀವಿ ಸರ್.
ಈಗ ಸುಮಾರು 90 ಮಕ್ಕಳು ಕಮ್ಮಿ ಆಗಿದ್ದಾರೆ, 92 ಮಕ್ಕಳು ಇವಾಗಿರೋ ಪ್ರಕಾರ.
ಹೌದು ಹೌದು ಸರ್,
ಅದನ್ನ ಯಾವ ಥರ ಇಂಪ್ರೂವ್ ಮಾಡ್ಬೇಕು ನೀವು ನೋಡಿ.
ಹಾಂ ಮಾಡ್ತೀವಿ ಸರ್.
ಎಷ್ಟು ದಿವಸಕ್ಕೆ ಒಂದ್ಸತಿ ನೀವು ಹೋಯ್ತೀರಿ?
ಸರ್, ನಾವು ಮೀಟಿಂಗ್ಗಳು ಯಾವುದು ಇಲ್ಲದೆ ಹೋದರೆ ಡೈಲಿ ಹೋಗ್ತೀವಿ ಸರ್, ವಿಸಿಟ್ಸ್ ಮಾಡ್ತೀವಿ ಬೇರೆ ಬೇರೆ ಶಾಲೆಗಳು. ಈಗ ನಮ್ಮಲ್ಲಿ 15 CRC ಖಾಲಿ ಇದೆ ಸರ್. CRPಗಳೆಲ್ಲ 3 BRPಗಳು, 3 ECOಗಳಿದ್ದಾರೆ ಸರ್. ನಾವಿಬ್ಬರಿದ್ದೀವಿ, ಒಬ್ಬರು TPO ಇದ್ದಾರೆ. ಇಷ್ಟೆಲ್ಲ ನಾವು ಭೇಟಿ ಕೊಡ್ತೀವಿ ಸರ್. ಮೀಟಿಂಗ್ಗಳು ಯಾವ್ದಾದ್ರು ಎಕ್ಸಾಮ್ಸ್ಗಳು ಯಾವ್ದಾದ್ರು ಇದ್ದರೆ ಅದು ಹೊರತುಪಡಿಸಿ ನಾವು ಮೀಟಿಂಗ್ಗಳು ಹೋಗ್ತಿರ್ತೀವಿ ಸರ್. ಅಲ್ಲ, ಸಭೆ ಸ್ಕೂಲ್ಸ್ಗಳ ವಿಸಿಟ್ಗಳು. ಆಮೇಲೆ ಈಗ ದಾಖಲಾತಿ ಆಂದೋಲನ ಇರೋದ್ರಿಂದ ಮತ್ತು ಈಗ ಸೇತು ಬಂಧ ಇರೋದ್ರಿಂದ ಎಲ್ಲ ಒಂದೊಂದು ದಿವಸ ಎರಡು ನಾಲ್ಕು ನಾಲ್ಕು ಶಾಲೆಗಳು ನೋಡಿ ಅಂತಲೂ ಹಾಕಿದ್ದೀವಿ ಸರ್. ಮೆಮೊ ಹಾಕಿದ್ದೀವಿ, ಹೋಗಿದ್ದಾರೆ ಸರ್ ಬೇರೆಯವರೆಲ್ಲ.
ಆಯ್ತು. ಈ ಎಲ್ಲ ಶಾಲೆ 75 ಟೋಟಲ್ ಶಾಲೆ ತಾನೆ?
ಹೌದು ಸರ್, 75.
ಅದು ಬರೀ ಸರ್ಕಾರಿ ಶಾಲೆಗಳು ಹೇಳ್ತೀನಿ.
63 ಸರ್ಕಾರಿ ಶಾಲೆ ಸರ್. ಅದರಲ್ಲಿ ಅನುದಾನಿತ 1, ಅನುದಾನ ರಹಿತ 5, 6 ಅನುದಾನ ರಹಿತ ಇದ್ದಾವೆ ಸರ್.
63 ಸರ್ಕಾರಿ ಶಾಲೆಗಳಲ್ಲಿ high school included.
ಹ್ಞೂ sir, Included sir. 13 high schools ಇದ್ದಾವೆ.
ಅಷ್ಟರಲ್ಲಿ ಎಲ್ಲ ಕಡೆ ಟಾಯ್ಲೆಟ್ಸ್ ಇದೆಯಾ?
ಹಾಂ ಸರ್, ಇದೆ ಸರ್, ಇದೆ ಸರ್.
ಏನ್ರಿ?
ಇದೆ ಸರ್, ಟಾಯ್ಲೆಟ್ ಇದೆ. ಬಟ್ ಮಕ್ಕಳ ಸಂಖ್ಯೆಗೆ ಹೆಚ್ಚುವರಿಯಾಗಿ ಬೇಕು ಅಂತ ಮಾಹಿತಿ ಕೊಟ್ಟಿದ್ದಾರೆ ಸರ್ ಸ್ಕೂಲಿಂದ.
ಅದನ್ನ ನನ್ನ ಹತ್ರ ಎಲ್ಲಿ ತಂದು ಕೊಟ್ಟಿದ್ದೀರಾ ಯಾರಾದರೂ?
ಕೊಡ್ತೀವಿ ಸರ್.
ಅದು ಕೊಡಿ. ಎಲ್ಲಿ ಕೊಠಡಿಗಳು?
ಕೊಠಡಿಗಳು ಕೇಳಿದ್ದೀವಿ, ತಗೊಂಡಿದ್ದೀವಿ ಸರ್ ಮಾಹಿತಿ, ಕೊಡ್ತೀವಿ ಸರ್.
ಎಷ್ಟು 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 ಸ್ಕೂಲ್ಗಳದ್ದು ಇವಾಗ ಕೊಡೋದಲ್ಲ, ಲಾಸ್ಟ್ ಇಯರ್ ಎಂಡ್ ಕೊಡಬೇಕಿತ್ತು. ಅಟ್ಲೀಸ್ಟ್ ಈಗ ಸ್ಕೂಲ್ ಶುರು ಆಗೋಷ್ಟೊತ್ತಿಗೆ ರೆಡಿ ಮಾಡ್ಬೇಕಿತ್ತು ತಾನೆ.
ಕೊಡ್ತೀವಿ ಸರ್.
ಸರ್, ಹೆಚ್ಚುವರಿ ಬೇಕಾಗಿರೋದು DD ಮೂಲಕ
ಹಾ,
ಹೆಚ್ಚುವರಿ ಕೊಠಡಿಗಳು ಬೇಕಾದ ಕಡೆ ನಾವು ಸ್ಕೂಲ್ಸ್ HMಸಿಂದ ಮಾಹಿತಿ ತಗೊಂಡು ಈಗಾಗಲೇ ಪ್ರಪೋಸಲ್ DD ಮೂಲಕ ಕೊಟ್ಟಿದ್ದೀವಿ ಸರ್.
ಯಾರಿಗೆ?
ನಮ್ಮ DD ಅವ್ರಿಗೆ ಕೊಟ್ಟಿದ್ದೀವಿ ಸರ್.
ನನಗೆ ಬಂದಿಲ್ವಲ್ಲ?
ಆಯಿತು ಸರ್, ಕೊಡ್ತೀನಿ ಸರ್, ಇನ್ನೊಂದು ಕಾಪಿ ಕೊಡ್ತೀನಿ ಸರ್.
ಅಲ್ಲ, ಓಕೆ, ತಗೊಬಂದು ಕೊಡ್ರಿ ಅದನ್ನ.
ಸರಿ ಸರ್, ಆಯಿತು.
ಹಸಿರೆಲೆ ಗೊಬ್ಬರ ಬಿತ್ತನೆ ಬೀಜಗಳನ್ನ ಸಹಾಯಧನದಲ್ಲಿ ರೈತ ಸಂಪರ್ಕ ಕೇಂದ್ರಗಳಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ ಸರ್. ಮತ್ತೆ ಬಿತ್ತನೆ ಬೀಜ ನಮ್ಮ ಪೂರ್ವ ಮುಂಗಾರಿಗೆ ಸಿದ್ಧತೆನ ಮತ್ತೆ ನಾವು KSSC ಮತ್ತು NSC ಕಡೆಯಿಂದ ದಾಸ್ತಾನನ್ನ ಸಂಗ್ರಹ ರೆಡಿ ಇಟ್ಕೊಂಡಿದ್ದೀವಿ ಸರ್. ಬಿತ್ತನೆ ಬೀಜನ ಸರಬರಾಜು ಮಾಡೋದಕ್ಕೆ ಭತ್ತ ಆಗಲಿ, ರಾಗಿ ಆಗಲಿ, ಮತ್ತು ರಸಗೊಬ್ಬರ ದಾಸ್ತಾನನ್ನು ಕೊರತೆ ಯಾವುದೂ ಇಲ್ಲ ಸರ್. ಮತ್ತು ನಮ್ಮಲ್ಲಿ NMNF ಅಂತ ಹೇಳಿ ಒಂದು ಹೊಸ ಸ್ಕೀಮ್ ಬಂದಿದೆ, National Mission on Natural Farming ಅಂತ. ಅದನ್ನು ನಾವು ಫಾರ್ಮರ್ಸ್ನ ಬೇಕಲ್ಲು ಮತ್ತು ಅಟ್ನ ಅಂತ ಹೇಳಿ ಗ್ರಾಮಗಳನ್ನೇ ಆಯ್ಕೆ ಮಾಡಿಕೊಂಡು ಅಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ಫಲಾನುಭವಿಗಳ ಲಿಸ್ಟು ಮಾಡ್ಕೊತಾ ಇದ್ದೀವಿ ಸರ್. ಮತ್ತು 3 ವರ್ಷಗಳ ಒಮ್ಮೆ ನಾವು ಪ್ರತಿ ಪಂಚಾಯತಿಯಲ್ಲೂ ಮಣ್ಣು ಆರೋಗ್ಯ ಅಭಿಯಾನದಡಿ ಮಣ್ಣಿನ ಫಲವತ್ತತೆನ ಅದು ಟೆಸ್ಟ್ ಮಾಡೋದ್ರ ಮುಖಾಂತರ ನಾವು ಸಾಯಿಲ್ ಸ್ಯಾಂಪಲ್ನ ಕಲೆಕ್ಟ್ ಮಾಡಿ ಅದರಲ್ಲಿ ಏನು ಪೋಷಕಾಂಶಗಳ ಕೊರತೆ ಇದೆ ಅಂತೇಳಿ ರೈತರಿಗೆ ಅವೇರ್ನೆಸ್ ಮಾಡೋ ಕಾರ್ಯಕ್ರಮನ ಹಾಕೊಂಡಿದ್ದೀವಿ ಸರ್.
ನಿಮ್ಮ ಪ್ರಕಾರ ಏನು ಇಶ್ಯೂಸ್ ಇದೆ?
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.